ನೀವ್ ಹೆಂಗ್ ಹೋಗ್ತಾ ಇದೀರಾ?
ಏ, ಬ್ಯಾಲೆಟ್ ನಾನು ಹೋಗ್ತೀನಿ.
ಬ್ಯಾಲೆಟ್ ನೀವೇನಕ್ಕೆ ಹೋಗಿದ್ದೀರಾ ಮೇಲಕ್ಕೆ ಈಗ ವೋಟಿಂಗ್ ಟೈಮಲ್ಲಿ?
ಏ, ನಾನು ಹೋಗಿಲ್ಲ ಬಾರಪ್ಪ.
ಈಗ What are you observing, sir?
Observer, micro observer.
What are you
What are you observing, sir?
Sir, ಅವ್ರು ಬಿಜೆಪಿ ಅವರಂದ್ರೆ ನಮ್ಗೆ ಹೇಗೆ ಗೊತ್ತಾಗಿದೆ?
ಮತ್ತೆ ಹಾ ಬಾ, ಆಯ್ತು ಬಾ.
ಪಬ್ಲಿಕ್ ಆಗಿ ಮಾತಾಡ್ದೆ ಏನು ಹೇಳು? ಪಬ್ಲಿಕ್ ಆಗಿ ಹೇಳು.
ಕಿರಣ್ ಅವರೇ, ಕೆಳಗಡೆ ಬನ್ನಿ. ಕಿರಣ್,
ಬಾ, ಮೇಲೆ ಹೋಗೋಣ ಬಾ.
ನಡಿ ನಡಿ. ಮನೆ ಯಾರ ಮನೆ? ಪರವಾಗಿಲ್ಲ, ಬನ್ನಿ.
ಅಲ್ಲ, ನೀವ್ ಹೆಂಗ್ ಹೋಗ್ತೀರಾ ಬ್ಯಾಲೆಟ್ ವೋಟಿಂಗ್ ಜೊತೆಗೆ
ಬ್ಯಾಲೆಟ್ ವೋಟಿಂಗ್ ನೀವ್ ಹೆಂಗ್ ಹೋಗ್ತಾ ಇದೀರಾ?
ಏ, ಬ್ಯಾಲೆಟ್ ನಾನು ಹೋಗ್ತೀನಿ.
ಬ್ಯಾಲೆಟ್ ನೀವೇನಕ್ಕೆ ಹೋಗಿದ್ದೀರಾ ಮೇಲಕ್ಕೆ ಈಗ ವೋಟಿಂಗ್ ಟೈಮಲ್ಲಿ?
ಏ, ನಾನು ಹೋಗಿಲ್ಲ ಬಾರಪ್ಪ.
ಈಗ ಯಾರೋ ಹೋಗಿದ್ ಮೇಲಕ್ಕೆ?
ಯಾರು?
ಈಗ ಮೇಲಕ್ಕೆ ಏನಕ್ಕೆ ಹೋಗಿದ್ದೀರಾ?
ನೀನು ಹೋಗಿರೋದು, ನೀನ್ ಬಂದಿರೋದು ಈಗ.
ಯಾರೇನ್ ನೀವ್ ಹೋಗಿರೋದು?
ಈಗ ಬ್ಯಾಲೆಟ್ ವೋಟಿಂಗ್ ಮಾಡಿಸ್ತಾ ಇದ್ದೀರಾ, ನಿಜ ಅಲ್ವಾ? ಬಿಜೆಪಿ ಕಾರ್ಯಕರ್ತರನ್ನ ಹೆಂಗ್ ಕರ್ಕೊಂಡು ಹೋಗಿ ವೋಟ್ ಹಾಕ್ಸ್ತೀರಾ?
ಎಲ್ಲಾ ಮನೆಗೂ ಅವ್ರು ಬಂದಿರ ನಿಮ್ ಜೊತೆಗೆ. ಈಗ ನನ್ನ ಹತ್ರ ವಿಡಿಯೋ ಇದೆ ಅವ್ರ ಜೊತೆ ಅಲ್ಲಿ ಮೇಲಿರೋದು.
ನಮ್ಮ ಹತ್ರ ವಿಡಿಯೋ ಇದೆ, ಬಿಜೆಪಿ ಅವ್ರದ್ದು ವಿಡಿಯೋ ಇದೆ. ಹೇಗ್ ಬರ್ತಾರೆ ಸರ್?
ಅವ್ರ ಏನಕ್ಕೆ ಬರ್ತಾ ಇದಾರೆ ನಿಮ್ ಜೊತೆಗೆ?
ಹೆಂಗ್ ಸರ್
ಆ ಸರ್, ನೀವ್ ಏನಕ್ಕೆ ಸೇರಿಸ್ತಾ ಇದೀರಾ ಜೊತೆಗೆ? ಅವ್ರ ಎಲ್ಲಾ ಮನೆಗೂ ಬರ್ತಾ ಇರಲ್ಲ ನಿಮ್ ಜೊತೆಗೆ
ಸರ್ ಗೊತ್ತಿಲ್ಲ
ಸರ್. ಫ್ಯಾಮಿಲಿ ಎಲ್ಲ ಎಲ್ಲಾ ಮನೆ ಎಲ್ಲಾ ಮನೇಲೂ ಎಲ್ಲಾ ರೋಡಲ್ಲೂ ಅವ್ರ ಮನೆಯವ್ರು ಇರ್ತಾರ? How can you how are you taking them with you?
sir, ಅದಕ್ಕೆ ವಿಡಿಯೋನು ತಗೊಂಡಿದೀವಿ. ನೀವ್ ಈ ಹತ್ರ ದಬ್ಬಾಳಿಕೆ ಮಾಡ್ತೀರಾ, ಡಬಲ್ ಗೇಮ್ ಮಾಡ್ತೀರಾ ಅಂತಾನೆ ವಿಡಿಯೋ ತಗೊಂಡಿರೋದು
ಅಧಿಕಾರಿಗಳು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ ನೀವು ಇಲ್ಲಿ?
ಸರ್. ಚುನಾವಣಾ ಏನಿದೆಯಾ ಚೌಕಟ್ಟಲ್ಲಿ ಕೆಲಸ ಮಾಡಿ, ಪಕ್ಷದ ಪರವಾಗಿ ಮಾಡಬೇಡಿ. You are not a broker to
ನೀವೇನಾಗಿದ್ದೀರಾ ಇಲ್ಲಿ?
Micro observer, observer, micro observer.
B J P party.
What are you observing, sir?
What are you
What are you observing, sir?
Sir, ಅವ್ರು ಬಿಜೆಪಿ ಅವರಂದ್ರೆ ನಮ್ಗೆ ಹೇಗೆ ಗೊತ್ತಾಗಿದೆ?
ಮತ್ತೆ ನೀವು ಕರ್ಕೊಂಡು ಹೋಗ್ಬೇಕು sir.
ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ತಾರೆ
I tell you one thing, when you entering polling, ಈಗ ನೀವು ಅಲ್ಲಿ ಪೋಲ್ ಮಾಡ್ಸಕ್ ಹೋಗ್ತಿರ್ಬೇಕಾದ್ರೆ you should know who are their family members and who are they.
ಅಲ್ಲ, event ಅಲ್ವಾ
ಅವ್ರ ಎಲ್ಲಾ ಮನೆಗೂ ಕರ್ಕೊಂಡು ಹೋಗ್ತಾರೆ ಈಗ. ಅವರೇ ನಿಮ್ ಜೊತೆ ಎಲ್ಲಾ ಮನೆಗೂ ಬರ್ತಾ ಇದಾರೆ ಸರ್.
ಸರ್. ನಮ್ದು ಟೀಮ್ ಯಾರಿದ್ರೆ ಅವ್ರು ಮಾತ್ರ ಹೋಗ್ತಾ ಇದ್ದಾರೆ.
ನಿಮ್ ಜೊತೆ ಅವ್ರು is coming to every house.
ಸರ್? ಆಯ್ತು, ಇವಾಗ ನೀವು ಅವ್ರನ್ನ ಎರಡ್ ಮೂರ್ ಮನೆ ಕರ್ಕೊಂಡು ಹೋದ್ರಲ್ಲ.
ಎರಡು ಮೂರ್ ಮನೆಗೆ ಅವ್ರು ನಿಮ್ ಜೊತೆಗೆ ಬರ್ತಾ ಇದಾರಲ್ಲ sir.
ನಮ್ಗೆ ಹೇಗೆ ಗೊತ್ತಾಗಿದೆ?
Has come. Video ಇದೆ ಸರ್. ವಿಡಿಯೋ ತೋರಿಸ್ತಾ ಸರ್ ನಾನು ನಿಮ್ಗೆ?
ಎಲ್ಲ ಬರ್ತಾ ಇದ್ದಾರೆ.
ವಿಡಿಯೋ ತೋರಿಸ್ಬೇಕಾ ಸರ್?
ಇಷ್ಟು ರಾಜಕೀಯ ಮಾಡ್ತೀರಾ?
ವಿಡಿಯೋ ತೋರಿಸ್ತಾ ಸರ್. ಈಗ ಅಲ್ಲಿ ಪೋಲಿಂಗ್ ಬಂದಿರೋ ಜಾಗಕ್ಕೆ, ಪೋಲಿಂಗ್ ಜಾಗಕ್ಕೆ ಅವ್ರು ಬಂದಿರೋದು ಗೊತ್ತಿಲ್ಲ ಅಲ್ಲ.
ನಾಚಿಕೆ ಆಗಲ್ವಾ ಸರ್ ಅಧಿಕಾರಿಗಳಾಗಿ ಈ ರೀತಿ ಮಾಡ್ಲಿಕ್ಕೆ?
Okay, how are you allowing, sir?
Hello, ನಮ್ಮ ಹತ್ರ ವಿಡಿಯೋ ಇದೆ sir.
How are you allowing them, sir?
This is second house, sir.
Public ಆಗಿ ಮಾತಾಡ್ದೆ ಏನು ಹೇಳು?
ಇಲ್ಲ ಇಲ್ಲ,
ಹಾ ಬಾ, ಆಯ್ತು ಬಾ.
ಪಬ್ಲಿಕ್ ಆಗಿ ಹೇಳು.
ಏ ತಕ್ಕೋ ತಕ್ಕೋ, ವಿಡಿಯೋ ತಕ್ಕೋ, ನಾನ್ ತೋರಿಸ್ತೀನಿ.
ಹೇಳು ಹೇಳು. ನೀವು ಬಿಜೆಪಿ ಅವರೇ ಅಲ್ಲ? ನೀವು ಬಿಜೆಪಿ ಅವರು.
ಆ ನಾನ್ ನೀನ್ ಬಂದಿರೋದ್ ನಂಗೆ ಬಂದಿರೋದು ಕೇಳಕ್ಕೆ ಸರ್.
ನಾವ್ ಇವಾಗ ಬಂದಿರ್ಲಿಲ್ಲ, ನೀವ್ ಇವಾಗ ಬಂದಿರೋದು.
ಪಿ ಆರ್ ಸರ್, ದಯವಿಟ್ಟು ಬನ್ನಿ ಸರ್.
ಈ ಸುಳ್ಳು ಈ ಸುಳ್ಳು ಮಾತೆಲ್ಲ ಹೇಳ್ಬೇಡ್ರಿ.
ಆಯ್ತು.
ಬಾ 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 ಬಾ.
ಸುಳ್ಳು ಮಾತೆಲ್ಲ.